ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಎಲ್ಲಾ ಗ್ರಹಗಳ ಮೇಲೂ ಕ್ರೂರ ದೃಷ್ಟಿಯನ್ನ ಬೀರಿ ಆ ಗ್ರಹಗಳ ಪ್ರಭಾವವನ್ನ ತಗ್ಗಿಸುವಂತಹ ಶನಿಯ ಮೇಲೆ ಬೇರೆ ಗ್ರಹಗಳ ಒಂದು ಕ್ರೂರ ದೃಷ್ಟಿ ಅಥವಾ ವಕ್ರ ದೃಷ್ಟಿ ಬಿತ್ತು ಅಂತ ಹೇಳಿದ್ರೆ ಹೇಗೆ ರಿಸಲ್ಟ್ಗಳು ಸಿಗ್ತವೆ ಅನ್ನುವಂಥದ್ದನ್ನ ನೋಡೋಣ. ಇನ್ನು ಎರಡನೆಯದಾಗಿ ಕೆಲವರು ಒಂದು ಕ್ವಶನ್ ಅನ್ನ ಕೇಳಿದ್ರಿ, ಶನಿ ಕೆಟ್ಟವರನ್ನ ದಂಡಿಸೋದಿಲ್ವಾ ಅನ್ನುವಂತಹ ಒಂದು ಕ್ವಶನ್ ಅನ್ನ ಕೇಳಿದ್ರಿ, ಅದಕ್ಕೂ ಕೂಡ ಆನ್ಸರ್ ಮಾಡೋಣ. ಮೊದಲನೇದಾಗಿ ನಾವು ಎರಡನೇ ಕ್ವಶನ್ಗೆ ಆನ್ಸರ್ ಮಾಡೋಣ. ಅದೇನಂತ ಹೇಳಿದ್ರೆ, ಶನಿ ಕೆಟ್ಟವರನ್ನ ದಂಡಿಸೋದಿಲ್ವಾ ಅಂತ ಹೇಳಿದ್ರೆ, ಗೆಳೆಯರೆ ನಾವು ಒಂದು ವಿಷಯವನ್ನ ಅರ್ಥ ಮಾಡ್ಕೋಬೇಕು. ಅದೇನಂತ ಹೇಳಿದ್ರೆ, ದೇವತೆಗಳ ಅಥವಾ ನವಗ್ರಹಗಳ ಸ್ಥಾನಿನಲ್ಲಿ ಎರಡು ಗ್ರಹಕ್ಕೆ ಮಾತ್ರವೇ ಒಂದು ದೇವರುಗಳ ಸ್ಟೇಟಸ್ ಅಲ್ಲಿ ಇಟ್ಟು ನಾವು ನೋಡುವಂತದ್ದು. ಅದೇನಂತ ಹೇಳಿದ್ರೆ ಸೂರ್ಯನಾರಾಯಣ. ಸೂರ್ಯನಂತೂ ಪಂಚದೇವತೆಗಳ ಆರಾಧನೆಯಲ್ಲಿ ಪ್ರಮುಖವಾಗಿರುವಂತವನು. ಸೊ ಆತನನ್ನ ದೇವರ ರೀತಿನೇ ಪೂಜಿಸ್ತೀವಿ. ಎರಡನೆಯದಾಗಿ ನಾವು ಇನ್ನೊಂದು ಯಾವ ಗ್ರಹಕ್ಕೆ ದೇವರ ಸ್ಟೇಟಸ್ ಅಲ್ಲಿ ಕೊಟ್ಟು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಶನಿ ಮಹಾತ್ಮ. ಮಿತ್ರರೇ, ಶನಿಗೆ ಇನ್ನೊಂದು ಹೆಸರು ಕೂಡ ಇದೆ. ಅದೇನಂತ ಹೇಳಿದ್ರೆ ಕರ್ಮಾಧ್ಯಕ್ಷ. ನಾವು ಮಾಡುವಂತಹ ಎಲ್ಲಾ ಕೆಲಸವನ್ನ ಲೆಕ್ಕ ಹಾಕುವಂತವನು ಶನಿನೇ ಆಗಿರ್ತಾನೆ. ಇಂತಹ ಶನಿಯ ಒಂದು ರಿಸಲ್ಟ್ ಅನ್ನ ಹೇಗೆ ಕೊಡ್ತಾನೆ ಅಂತ ನೋಡಿದ್ರೆ ಆತನ ಮನಸ್ಥಿತಿ ನಮ್ಗೆ ಅರ್ಥ ಆಗ್ಬೇಕಾಗುತ್ತೆ. ಆತನ ಮನಸ್ಥಿತಿ ನಮ್ಗೆ ಅರ್ಥ ಆಗ್ಬೇಕಂತ ಹೇಳಿದ್ರೆ ಆತನ ಕಥೆ ನಮ್ಗೆ ಅರ್ಥ ಆಗ್ಬೇಕಾಗುತ್ತೆ. ಸೊ ನಮ್ಗೆ ಶನಿ ಮತ್ತು ರಾಜ ವಿಕ್ರಮಾದಿತ್ಯನ ಕಥೆಯನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಗೆಳೆಯರೆ, ನಿಮ್ಮಲ್ಲೇನಾದ್ರೂ ಈ ಕತೆ ಕೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ಕಥೆಯನ್ನ ಕೇಳಿ. ಹಳ್ಳಿಯಲ್ಲಿ ಎಷ್ಟೋ ಕಡೆ ಇವತ್ತು ರಾಜ ವಿಕ್ರಮಾದಿತ್ಯನ ಶನಿ ಕಥೆಯನ್ನ ಶನಿ ಶನಿವಾರ ಓದಿಸುವಂತಹ ಒಂದು ಪದ್ಧತಿ ನಡೆದು ಬಂದಿದೆ. ಆದ್ರಿಂದ ಅಂತವ್ರಿಗೆ ಶನಿ ಕಷ್ಟ ಅಷ್ಟ ಆಗ್ತಿರ್ಲಿಲ್ಲ. ಬಟ್ ಈಗ ಅಂತ ಒಂದು ಟ್ರೆಡಿಷನ್ ನ ಬಿಟ್ಟಿರೋದ್ರಿಂದ, ಟ್ರೆಡಿಷನ್ ನ ರೆಪ್ರೆಸೆಂಟ್ ಮಾಡೋನೇ ಶನಿ, ಆ ಟ್ರೆಡಿಷನ್ ಅನ್ನ ಬಿಟ್ಟಿರೋದ್ರಿಂದ ಜನಗಳಿಗೆ ಶನಿಯಿಂದ ಸಾಕಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಈ ಕಥೆಯ ಮಹತ್ವ ಏನು ಅಂತ ಹೇಳಿದ್ರೆ, ಕೊನೆಗೆ ರಾಜ ವಿಕ್ರಮಾದಿತ್ಯ ನೋವನ್ನೆಲ್ಲ ಅನುಭವಿಸಿದ ಮೇಲೆ ಶನಿ ಹತ್ರ ಎರಡು ವರವನ್ನ ಕೇಳ್ಕೊತಾನೆ. ಅದೇನಂತ ಹೇಳಿದ್ರೆ, ಈ ಕಥೆಯನ್ನ ಕೇಳಿದವ್ರಿಗೆ ಶನಿಯ ಒಂದು ಕ್ರೂರತ್ವ ಏನಿದೆ ಅದು ಸ್ವಲ್ಪ ಕಡಿಮೆ ಆಗ್ಲಿ ಅಂದ್ಬಿಟ್ಟು, ಇನ್ನ ಎರಡನೇದಾಗಿ ಏನ್ ಕೇಳ್ಕೊತಾನೆ ಅಂತ ಹೇಳಿದ್ರೆ, ಶನಿ ಮಹಾತ್ಮ ನೀನು ನನಗೆ ಏನು ಕಷ್ಟ ಕೊಟ್ಟೆ ಅದನ್ನ ಬೇರೆಯವ್ರಿಗೆ ಅಷ್ಟು ಪ್ರಮಾಣದಲ್ಲಿ ಕೊಡಬೇಡ ಅಂದ್ಬಿಟ್ಟು. ಸೊ ಆದ್ರಿಂದ ನಾವು ರಾಜ ವಿಕ್ರಮಾದಿತ್ಯನಿಗೆ ಎಲ್ಲ ಗ್ರೇಟ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆತನ ಕೃಪೆಯಿಂದನೇ ನಾವು ಶನಿಯ ಒಂದು ವಕ್ರ ದೃಷ್ಟಿನೋ ಅಥವಾ ಶನಿಯ ಒಂದು ನೆಗೆಟಿವ್ ಇನ್ಫ್ಲುಯೆನ್ಸಸ್ಗೆ ಅಷ್ಟು ಒಳಗಾಗ್ತಿಲ್ಲ ಅಂತ ಹೇಳಿದ್ರೆ, ಶನಿ ಪನಿಷ್ಮೆಂಟ್ ಕೊಡ್ಬೇಕಾದ್ರೆ ಸ್ವಲ್ಪ ನೋಡಿ ಕೊಡೋದು ಆತನ ಕಾರಣದಿಂದಾಗಿ ಮಾತ್ರ. ಮಿತ್ರರೇ, ಇಲ್ಲಿ ಈ ಕಥೆಯನ್ನ ನೀವು ಕೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಕೇಳಿ. ಹೇಗೆ ರಾಜ ಮಹಾರಾಜನಾದಂತಹ ರಾಜ ವಿಕ್ರಮಾದಿತ್ಯನನ್ನ ಬೀದಿ ಬಿಖಾರಿಯನ್ನಾಗಿ ಮಾಡ್ತಾನೆ ಮತ್ತು ಆತನ ಕೈ ಕಾಲುಗಳು ಹೊರಟು ಹೋಗಾಗ ಮಾಡ್ತಾನೆ ಮತ್ತು ಆತನನ್ನ ಕಳ್ಳನನ್ನಾಗಿ ಮಾಡ್ತಾನೆ. ಮತ್ತು ಅದೇ ಶನಿ ಏಳೂವರೆ ವರ್ಷ ಸಾಡೆ ಸಾತಿ ನಡೆದ ನಂತರ ಆತನನ್ನ ಎಗೇನ್ ಮಹಾರಾಜನ ಸ್ಟೇಟಸ್ಸಿಗೆ ಏರಿಸಿ ಆತನಿಗೆ ಎಷ್ಟೋ ವರ್ಷಗಳು ಆ ಮಹಾರಾಜನ ಪದವಿಯನ್ನ ಕೊಡ್ತಾನೆ. ಮಿತ್ರರೇ, ಇದೆಲ್ಲ ಸ್ಟಾರ್ಟ್ ಆಗುವಂತದ್ದು ರಾಜ ವಿಕ್ರಮಾದಿತ್ಯ ಆಸ್ಥಾನದಲ್ಲಿ ಎಲ್ಲಾ ಗ್ರಹಗಳ ಮಹಾತ್ಮೆಯನ್ನ ಕೇಳಿ ಆ ಗ್ರಹಗಳಿಗೆ ವಂದಿಸಿ ಯಾವಾಗ ಶನಿಯ ಮ್ಯಾಟ್ರ್ ಬರುತ್ತೋ ಆಗ ಶನಿಯನ್ನ ನಿಂದಿಸ್ತಾನೆ. ಆಕಾಶದಲ್ಲಿ ಹೋಗ್ತಿದ್ದಂತಹ ಶನಿ ಆ ನಿಂದನೆಯನ್ನ ಕೇಳಿ ಥಟ್ಟನೆ ಕೆಳಗೆ ಬಂದು ಆತನಿಗೆ ವಾರ್ನ್ ಮಾಡ್ತಾನೆ. ಜನರ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳೇನಿದೆ ಅದಕ್ಕೆ ತಕ್ಕಂತೆ ನಾನು ಅವರಿಗೆ ಫಲಗಳನ್ನ ಕೊಡ್ತೀನಿ, ನನ್ನ ಒಂದು ಪರ್ಸನಲ್ ಅಜೆಂಡಾ ಏನಿರೋದಿಲ್ಲ. ಅಂತಹ ನನ್ನನ್ನ ನಿಂದಿಸಿದ ನಿನ್ನನ್ನ ನಿನ್ನ ಜಾತಕಕ್ಕೆ ಇನ್ನು ಸ್ವಲ್ಪ ದಿನಗಳಲ್ಲೇನೆ ನಾನು ಸಾಡೆ ಸಾತ್ ಅಂದ್ರೆ ಏಳುವರೆ ವರ್ಷಕ್ಕೆ ಕಾಲಿಡಲಿದ್ದೇನೆ, ಆಗ ನಿನ್ನ ನೋಡ್ಕೋತೀನಿ ಅಂತ ಹೇಳಿ ವಾರ್ನ್ ಮಾಡಿ ಶನಿ ಆತನಿಗೆ ಬೇರೆ ಬೇರೆಯಾದಂತಹ ಒಂದಿಷ್ಟು ಕಷ್ಟಗಳನ್ನ ಕೊಡ್ತಾನೆ. ಮಿತ್ರರೇ, ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ಶನಿ ಯಾವುದೇ ರಿಸಲ್ಟ್ ಅನ್ನ ಬೇಗ ಕೊಡೋದಿಲ್ಲ, ಯಾರೂ ಕೊಡೋದಿಲ್ಲ. ಆತ ಟೈಮ್ ಅನ್ನ ತಗೋತಾನೆ. ಅದಕ್ಕೆ ಆತನನ್ನ ಶನೈಶ್ಚರ ಅಂದ್ರೆ ಸ್ಲೋ ಆಗಿ ಮೂವ್ ಆಗುವಂತವನು. ಆತ ಒಂದು ಝೋಡಿಯಾಕ್ ಅಲ್ಲಿ ಒಂದು ರಾಶಿಯನ್ನ ಕಂಪ್ಲೀಟ್ ಮಾಡ್ಬೇಕಂದ್ರೆ ಟೋಟಲ್ ಆಗಿ ಮೂವತ್ತು ವರ್ಷ ತಗೋತಾನೆ. ಯಾಕಂತ ಹೇಳಿದ್ರೆ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷ ಇರ್ತಾನೆ. ಮೀನ್ ವೈಲ್ ಚಂದ್ರ ಎಷ್ಟು ದಿನ ಇರ್ತಾನೆ? ಎರಡೂವರೆ ದಿನ ಇರ್ತಾನೆ ಅಷ್ಟೇನೆ. ಸೊ ಆಲ್ಮೋಸ್ಟ್ ಮೂವತ್ ದಿನದಲ್ಲಿ ಇಡೀ ಝೋಡಿಯಾಕ್ ಸೈಕಲ್ ನೇ ಕಂಪ್ಲೀಟ್ ಮಾಡ್ಬಿಡ್ತಾನೆ. ಬಟ್ ಶನಿ ಹಾಗಲ್ಲ, ಮೂವತ್ತು ವರ್ಷಗಳು ತಗೋತಾನೆ. ಇದ್ರ ಅರ್ಥ ಏನು? ಶನಿ ನೀವು ಜೀವನದಲ್ಲಿ ಮಾಡುವಂತಹ ಒಂದೊಂದು ಆಸ್ಪೆಕ್ಟ್ ಅಲ್ಲಿ ಮಾಡುವಂತಹ ತಪ್ಪುಗಳನ್ನು ಲೆಕ್ಕ ಇಟ್ಟು ಕೊನೆಗೆ ಅದನ್ನ ಡಿಸ್ಪ್ಯಾಚ್ ಮಾಡ್ತಾನೆ ಅನ್ನುವಂಥದ್ದು. ಆದ್ರಿಂದ ನಿಮ್ಗೆ ಯಾರಾದ್ರೂ ಕೆಟ್ಟದ್ ಮಾಡ್ತು ಅಂತ ಹೇಳಿದ್ರೆ ಶನಿ ಅವರ ಪುಣ್ಯ ಕ್ಷಯ ಆಗೋ ತನಕ ಕಾಯ್ತಾ ಇರ್ತಾನೆ. ಯಾವಾಗ ಅವರ ಪಾಪದ ಕೊಡ ತುಂಬಿ ಅವರ ಪುಣ್ಯ ಕ್ಷಯಿಸುತ್ತೋ ಆಗ ಶನಿ ಆತನಿಗೆ ನೆಗೆಟಿವ್ ರಿಸಲ್ಟ್ ಗಳನ್ನ ಡಿಸ್ಪ್ಯಾಚ್ ಮಾಡ್ತಾನೆ. ಇನ್ನು ಎರಡನೆಯದು, ನೀವು ಈ ಕಥೆಯಿಂದ ಏನ್ ಅರ್ಥ ಮಾಡ್ಕೋಬಹುದು ಅಂತ ಹೇಳಿದ್ರೆ, ರಾಜ ಮಹಾರಾಜನಾದಂತಹ ವಿಕ್ರಮಾದಿತ್ಯನನ್ನ ಕಳ್ಳ ಮಾಡ್ತಾನೆ, ಕೈಕಾಲು ಇಲ್ದಂಗ್ ಮಾಡಿಸ್ತಾನೆ ಮತ್ತು ಭಿಕಾರಿಯನ್ನಾಗಿ ಮಾಡಿಸ್ತಾನೆ ಮತ್ತು ಆತನೇ ಮೋಸಗೊಳಗಾಗಿ ಮಾಡ್ತಾನೆ. ಇದ್ರ ಅರ್ಥ ಏನು ಅಂತ ಹೇಳಿದ್ರೆ, ಎಂತಹ ಪದವಿಲೇ ಇರಲಿ ಆ ವ್ಯಕ್ತಿ, ಎಷ್ಟೇ ಮೇಲ್ ಕೂತ್ಕೊಳ್ಳಿ, ಶನಿ ಅವ್ರನ್ನ ಯಾರನ್ನೂ ಬಿಡೋದಿಲ್ಲ, ಸೂಕ್ತ ಸಮಯಕ್ಕಾಗಿ ಕಾಯ್ತಾನೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬರೀ ಆಗಿದ್ರೆ ಶನಿ ಪನಿಷ್ಮೆಂಟೇ ಕೊಡ್ತಾನ? ಹ್ಮ್, ಖಂಡಿತ ಇಲ್ಲ. ನೀವು ಈ ಭಗವಂತನ ಒಂದು ಕಾನ್ಸೆಪ್ಟ್ ನೋಡೋದಾಯ್ತು ಅಂತ ಹೇಳಿದ್ರೆ, ಭಗವಂತನ ಕಾನ್ಸೆಪ್ಟ್ ಅನ್ನುವಂಥದ್ದು ಟೈಮ್ ಅಂದ್ರೆ ಕಾಲ. ನಾವೆಲ್ರೂ ಕಾಲದ ಅಧೀನತೆಗೆ ಒಳಪಟ್ಟಿದೀವಿ, ಭಗವಂತನ ಮಾಯೆಗೆ ಒಳಪಟ್ಟಿದೀವಿ. ಒಂದು ಯೋಚನೆ ಮಾಡಿ ನೀವೇ ಸಿಂಪಲ್ ಆಗಿ, ಎಲ್ರಿಗೂ ಒಳ್ಳೇದ್ ಮಾಡಿದ ತಕ್ಷಣ ಒಳ್ಳೇದು, ಕೆಟ್ಟದಾದ ತಕ್ಷಣ ಕೆಟ್ಟದು ಆಗಿದ್ದಿದ್ರೆ ಯಾರು ಕೆಟ್ಟದೇ ಮಾಡ್ತಿರ್ಲಿಲ್ಲ. ಯಾರು ಕೆಟ್ಟದೇ ಮಾಡ್ತಿರ್ಲಿಲ್ಲ ಅಂದ್ಮೇಲೆ ಭಗವಂತನ ಮಾಯೆನೇ ನಡೀತಿರ್ಲಿಲ್ಲ. ಈ ಒಂದು ನಮ್ಮ ಜೀವನ ಅನ್ನುವಂಥದ್ದೇ ಮಾಯ, ಅದೆಲ್ಲ ನಡೀತಾ ಇರ್ಲಿಲ್ಲ. ಅದೆಲ್ಲ ಯಾಕೆ ನಡೀತಿದೆ ಅಂತ ಹೇಳಿದ್ರೆ, ನಾವೆಲ್ಲ ಕಾಲಕ್ಕೆ ಒಳಪಟ್ಟಿದೀವಿ. ಇವತ್ತು ಮಾಡಿದ ಒಳ್ಳೇದು ಅಥವಾ ಕೆಟ್ಟದಕ್ಕೂ ಇನ್ಯಾವತ್ತೋ ಒಂದಿನ ನಮ್ಗೆ ಕೆಟ್ಟದ್ದು ಅಥವಾ ಒಳ್ಳೇದು ಆಗುತ್ತೆ. ಈ ಭಗವಂತನ ಸಿಸ್ಟಮ್ ಆದಂತಹ ರಿವಾರ್ಡ್ ಅಂಡ್ ಪನಿಷ್ಮೆಂಟ್ ಅನ್ನುವಂಥದ್ನೇ ಶನಿ ರೆಪ್ರೆಸೆಂಟ್ ಮಾಡುವಂಥದ್ದು. ಎಲ್ಲ ಅನ್ಕೋತಾನೆ ಶನಿ ಕೇವಲ ಕೆಟ್ಟದನ್ನೇ ಕೊಡ್ತಾನೆ ಅಂತ, ಖಂಡಿತ ಇಲ್ಲ. ನಮ್ಮಂತವ್ರು ಎಷ್ಟೋ ಜನ ಇದಾರೆ, ಶನಿ ದಶೆ ಬರ್ಲಿ ಅಥವಾ ಸಾಡೆ ಸಾತ್ ಬರ್ಲಿ ಅನ್ನುವಂತ ಕಾಯುವಂತವ್ರು. ಮಿತ್ರ, ಯಾಕೆ ಅಂತ ಹೇಳಿದ್ರೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನನ್ನ ಒಂದು ಜೀವನದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನನ್ನ ಜೀವನದಲ್ಲಿ ಯಾವ್ದಾದ್ರೂ ಒಂದು ಹೈಯೆಸ್ಟ್ ಅಚೀವ್ಮೆಂಟ್ ಅಂತ ಆಗಿತ್ತು ಅಂತ ಹೇಳಿದ್ರೆ ಅದು ಶನಿಯ ದಶೆಗಳಲ್ಲೇ ಆಗಿರುವಂತದ್ದು. ಆದ್ರಿಂದ ಶನಿ ಕೇವಲ ಕೆಟ್ಟದ್ದನ್ನು ಮಾತ್ರ ಅಲ್ಲ, ಆತ ಒಳ್ಳೆಯದನ್ನು ಲೆಕ್ಕ ಇಡ್ತಾನೆ. ಅದಕ್ಕೆ ಆತನಿಗೆ ಕರ್ಮಾಧ್ಯಕ್ಷ ಅಂತ ಇರೋದು. ಕರ್ಮದಲ್ಲಿ ಕೆಟ್ಟದು ಒಳ್ಳೇದು ಎರಡೂ ಕೂಡ ಇರುತ್ತೆ. ಬಟ್ ಎಲ್ಲಾರು ಶನಿಯ ಕೆಟ್ಟ ಆಸ್ಪೆಕ್ಟ್ ಆದಂತಹ ಅಥವಾ ಅವರೇ ಮಾಡಿದಂತಹ ಕೆಟ್ಟ ದೃಷ್ಟಿಯ ಬಗ್ಗೆ ಯೋಚನೆ ಮಾಡಿ ಶನಿಯನ್ನ ಹೆದರ್ಕೋತಾರೆ ಅಥವಾ ನಿಂದಿಸ್ತಾರೆ. ಬಟ್ ಶನಿ ಒಳ್ಳೆಯ ಫಲಗಳನ್ನ ಕೊಡ್ಬೇಕಾದ್ರೂ ಹಾಗೆ ಕೊಡ್ತಾನೆ, ನಿಧಾನವಾಗಿ ರಿಸಲ್ಟ್ ಅನ್ನ ಡಿಸ್ಪ್ಯಾಚ್ ಮಾಡ್ತಾನೆ. ಉದಾಹರಣೆ, ನೀವು ಶನಿ ದಶೆ ನೋಡಿ, ಹತ್ತೊಂಬತ್ತು ವರ್ಷ. ಶನಿ ಅಂತರ್ದಶಗಳೆಷ್ಟು? ಒಂದೂವರೆ ವರ್ಷದಿಂದ ಹಿಡಿದು ಮೂರುವರೆ ವರ್ಷ ಹತ್ತತ್ರ ತನಕ ಹೋಗ್ತವೆ. ಮತ್ತು ಸಾಡೆ ಸಾತಿನ ಏಳು ವರ್ಷ ಇರ್ತವೆ. ಆತನ ಒಂದು ರಾಶಿ ಟ್ರಾನ್ಸಿಷನ್ ಎರಡೂವರೆ ವರ್ಷಗಳಿರ್ತವೆ. ಇದೆಲ್ಲ ಯಾಕೆ ಇಷ್ಟು ಡಿಲೇ ಆಗಿದೆ ಅಂತ ಹೇಳಿದ್ರೆ, ಶನಿ ಮಂದಗ್ರಹ, ನಿಧಾನಕ್ಕೆ ರಿಸಲ್ಟ್ ಅನ್ನ ಡಿಸ್ಪ್ಯಾಚ್ ಮಾಡ್ತಾನೆ. ಒಬ್ಬ ವ್ಯಕ್ತಿಯನ್ನ ಮೇಲಕ್ಕೆ ಕೂರಿಸ್ಬೇಕು ಮಹಾರಾಜನ ಸ್ಟೇಟಸ್ಗೂ ಅಂದ್ರೂ ನಿಧಾನವಾಗಿ ಕೂರಿಸ್ತಾನೆ ಕರ್ಮವನ್ನ ಮಾಡಿಸಿ. ಸೊ ಆದ್ರಿಂದ ಶನಿ ನಿಮ್ಗೇನಾದ್ರೂ ಯಾರಾದ್ರೂ ಮೋಸ ಮಾಡಿತ್ತು ಅಂತ ಹೇಳಿದ್ರೆ ಅಥವಾ ನೀವೇ ಮೋಸ ಮಾಡಿತ್ತು ಅಂತ ಹೇಳಿದ್ರೆ ಅದಕ್ಕೆ ಟೈಮ್ ತಗೋತಾನೆ. ನಿಮ್ಮ ಪುಣ್ಯ ಕ್ಷಯ ಆಗೋ ತನಕ ಕಾದು ಆಮೇಲೆ ಹೊಡಿತಾನೆ ಅಂತ ಅಂತಾರಲ್ಲ, ಹಾಗ್ ಮಾಡ್ತಾನೆ. ಇದರಿಂದ ಎರಡನೇದಾಗಿ ಯಾವ ಯಾವ ಗ್ರಹಗಳು ಶನಿಯ ಮೇಲೆ ಏನಾದ್ರೂ ವಕ್ರ ದೃಷ್ಟಿ ಬಿದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮಿತ್ರ, ನೀವು ಶನಿಯನ್ನ ಕರ್ಮಕಾರಕ ಅಂತ ಕೂಡ ಕೇಳಿರ್ತೀರ. ಅದಲ್ಲದೆ ಶನಿ ಇನ್ನೊಂದಕ್ಕೂ ಕಾರಕ. ಅದೇನಂತ ಹೇಳಿದ್ರೆ ಡಿಟ್ಯಾಚ್ಮೆಂಟ್. ಅಂದ್ರೆ ಯಾವುದೇ ಒಂದು ವಿಷಯಕ್ಕೆ ಅಟ್ಯಾಚ್ ಆಗದಲೇ ಇರುವಂತಹದಕ್ಕೆ ಡಿಟ್ಯಾಚ್ಮೆಂಟ್ ಅಂತ ಕರೀತಾರೆ. ಈ ಡಿಟ್ಯಾಚ್ಮೆಂಟ್ಗೂ ಕೂಡ ಶನಿಯೇ ಕಾರಕನಾಗಿರ್ತಾನೆ. ಮಿತ್ರರೇ, ಇಂತಹ ಒಂದು ಶನಿಯ ಮೇಲೆ ಏನಾದ್ರೂ ಜಾತಕದಲ್ಲಿ ಯಾವುದೇ ಗ್ರಹಗಳ ಆಸ್ಪೆಕ್ಟ್ ಇಲ್ಲ ಅಂತ ಹೇಳಿದ್ರೆ it is the best. ಯಾಕೆ ಅಂತ ಹೇಳಿದ್ರೆ ನೀವು ಕರ್ಮವನ್ನ ಅಟ್ your own will ಅಂತ ಹೇಳಿದ್ರೆ ನಿಮಗೆ ಮನಸ್ಸಿಗೆ ಬಂದ ಹಾಗೆ ಕರ್ಮ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಶನಿ ಮೇಲೆ ಯಾವುದೇ ದೃಷ್ಟಿ ಇಲ್ಲ, ಆ ಡಿಟ್ಯಾಚ್ಮೆಂಟ್ ಮೇಲೆ ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲ, ಆದ್ರಿಂದ ಆರಾಮಾಗಿ ಕೆಲಸ ಮಾಡ್ಬೋದು. ಬಟ್ ಇನ್ ಕೇಸ್ ಏನಾದ್ರೂ ಶನಿಯ ಮೇಲೆ ಬೇರೆ ಗ್ರಹಗಳ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆತ ಒಂದು ಡಿಟ್ಯಾಚ್ಮೆಂಟ್ ಗೆ ಒಳಗಾಗ್ದಲೆ ಅಟ್ಯಾಚ್ಮೆಂಟ್ ಗೆ ಒಳಗಾಗ್ತಾನೆ. ಉದಾಹರಣೆಗೆ ಮ್ಯಾಲಿಫಿಕ್ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ರಾಹುದು, ಕುಜನದ್ದು ಅಥವಾ ಸೂರ್ಯನದ್ದು ಅಥವಾ ಕೇತುವಿನ ಜೊತೆ ಇತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಡಿಟ್ಯಾಚ್ಮೆಂಟ್ ಆಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆ ವ್ಯಕ್ತಿಯನ್ನ ಫೋರ್ಸ್ ಮಾಡಿಸ್ತವೆ, ಮ್ಯಾಲಿಫಿಕ್ ಕೆಲಸನೇ ಫೋರ್ಸ್ ಮಾಡುವಂತದ್ದು. ಉದಾಹರಣೆಗೆ ರಾಹು ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಬಾಂಡೇಜ್ ಇಂದ ಕೆಲಸ ಮಾಡಿಸ್ತಾನೆ. ಉದಾಹರಣೆ, ಎಷ್ಟೋ ಜನಕ್ಕೆ ಫೋರ್ಸ್ಫುಲ್ ಆಗಿ ಒಡೆದು ಬೈದು ಕೆಲಸ ಮಾಡ್ತಾರಲ್ಲ, ಹಾಗೆಲ್ಲ ಶನಿ ಮೇಲೋ ಅಥವಾ ಹತ್ತನೇ ಮನೆ ಅಧಿಪತಿಯ ಮೇಲೋ ಒಂದು ಮ್ಯಾಲಿಫಿಕ್ ಆಸ್ಪೆಕ್ಟ್ ಇರುತ್ತೆ. ಆದ್ರಿಂದ ಫೋರ್ಸ್ ಮಾಡಿ ಆ ವ್ಯಕ್ತಿಯನ್ನ ಕೆಲಸ ಮಾಡಿಸ್ಬೇಕಾಗಿ ಬರ್ತದೆ. ಅಥವಾ ತನಗೆ ಇಷ್ಟ ಇಲ್ಲದೆ ಇದ್ರೂ ಕೆಲಸ ಮಾಡ್ಬೇಕು ಅಂತಾರಲ್ಲ, ಅವ್ರಿಗೆಲ್ಲರಿಗೂ ಮ್ಯಾಲಿಫಿಕ್ ಆಸ್ಪೆಕ್ಟ್ ಇರ್ತದೆ. ಶನಿ ಮೇಲೆ ಏನಾದ್ರೂ ಕುಜನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಒದೆ ಬಿದ್ದೇ ಬೀಳುತ್ತೆ, ಒದೆ ಬಿದ್ದಾಗ್ಲೇ ಆ ವ್ಯಕ್ತಿ ಕೆಲಸ ಮಾಡೋದು. ರಾಹುವಿನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಮೋಸ, ಡಿಸಿಪ್ಷನ್ ಇರುತ್ತೆ, ಮೋಸ ಮಾಡಿ ಆ ವ್ಯಕ್ತಿಯನ್ನ ಕೆಲಸ ಮಾಡಿಸ್ಕೋತಾ ಇರ್ತಾರೆ. ಇನ್ ಕೇಸ್ ಏನಾದ್ರೂ ಸೂರ್ಯನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಸೂರ್ಯನ್ಗೂ ಶನಿಗೂ ಆಗೋದಿಲ್ಲ. ಸೊ ಗೌರ್ಮೆಂಟ್ ಸೂರ್ಯನ ರೆಪ್ರೆಸೆಂಟ್ ಮಾಡ್ತಾನೆ ಗೌರ್ಮೆಂಟ್. ಗೌರ್ಮೆಂಟ್ ಒಬ್ಬ ವ್ಯಕ್ತಿಯನ್ನ ಫೋರ್ಸ್ಫುಲಿ ಎಳ್ಕೊಂಡ್ಬಂದು ಕೆಲಸ ಮಾಡಿಸುವಂತದ್ದು, ಈ ರೀತಿಯಾದಂತಹ ಒಂದಿಷ್ಟು ವಿಷಯಕ್ಕೆ ಒಳಗಾಗಬೇಕಾಗುತ್ತೆ. ಬಟ್ ಇನ್ ಕೇಸ್ ಏನಾದ್ರೂ ಬೆನಿಫಿಟ್ಗಳ ಆಸ್ಪೆಕ್ಟ್ ಗುರುನೋ ಅಥವಾ ಶುಕ್ರನೋ ಅಥವಾ ಬುಧನ ಒಂದು ಆಸ್ಪೆಕ್ಟ್ ಶನಿಯ ಮೇಲೆ ಇತ್ತು ಅಂತ ಹೇಳಿದ್ರೆ ವ್ಯಕ್ತಿ ಇಷ್ಟಪಟ್ಟು ಕೆಲಸ ಮಾಡ್ತಾನೆ. ಉದಾಹರಣೆಗೆ ಶನಿಯ ಮೇಲೆ ಏನಾದ್ರೂ ಗುರುವಿನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆತ ವ್ಯಕ್ತಿ ಖುಷಿಯಾಗಿ ಕೆಲಸ ಮಾಡ್ತಾನೆ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ತನ್ನ ಸ್ವಇಚ್ಛೆಯಿಂದ ಮಾಡ್ತಾ ಹೋಗ್ತಾನೆ. ಮತ್ತು ಎರಡನೆಯದಾಗಿ ಇನ್ ಕೇಸ್ ಏನಾದ್ರೂ ಶುಕ್ರನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಮಾಡುವಂತಹ ಕೆಲಸದಲ್ಲಿ ಒಂದು ಬ್ಯೂಟಿ ಇರುತ್ತೆ, ಒಂದು ಗ್ರೇಸ್ ಇರುತ್ತೆ, ಅಥವಾ ಎಲ್ರಿಗೂ ನಾನು ಎಷ್ಟು ಸಖತ್ತಾಗಿ ಕೆಲಸ ಮಾಡ್ತೀನಿ ಅಂತ ತೋರ್ಸೋದಕ್ಕೆ ಆ ವ್ಯಕ್ತಿ ಕೆಲಸ ಮಾಡ್ತಾ ಹೋಗ್ತಾನೆ. ಇನ್ ಕೇಸ್ ಏನಾದ್ರೂ ಬುಧನ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಸ್ಕಿಲ್ಫುಲ್ ಆಗಿ ಕೆಲಸ ಮಾಡ್ತಾನೆ. ಉದಾಹರಣೆಗೆ ಈ ಡೇಟಾ ಮೈನಿಂಗು, ಡೇಟಾ ಇಂಜಿನಿಯರಿಂಗು ಅಥವಾ ಕ್ಯಾಲ್ಕುಲೇಷನ್ ಇಂತಹ ಒಂದು ಕೆಲಸಗಳನ್ನ ಒಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿ ಮಾಡ್ತಾನೆ. ಬಟ್ ಚಂದ್ರ ಶನಿ ಚಂದ್ರನನ್ನ ಹೇಟ್ ಮಾಡೋದ್ರಿಂದ ಚಂದ್ರನ ಆಸ್ಪೆಕ್ಟ್ ಶನಿ ಮೇಲೆ ಇತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಎಮೋಷನಲ್ ಆಗಿ ಅಂಟ್ಕೊಂಡು ಆ ಕೆಲಸಗಳನ್ನ ಮಾಡ್ತಾ ಹೋಗ್ತಾನೆ. ಅಥವಾ ಕೆಲಸ ಮಾಡ್ಬೇಕಾದ್ರೆ ಬಾ ಬಹಳಷ್ಟು ಏನೋ ಎಮೋಷನಲ್ ಅಪ್ಸ್ ಅಂಡ್ ಡೌನ್ಸ್ ಗೆ ಒಳಗಾಗಿ ಆ ವ್ಯಕ್ತಿ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಸೊ ಬೆಸ್ಟ್ ಶನಿ ಏನಾದ್ರೂ ಜಾತಕದಲ್ಲಿ ಯಾವುದೇ ಗ್ರಹಗಳಿಂದ ಅನ್ಆಸ್ಪೆಕ್ಟೆಡ್ ಅಂದ್ರೆ ದೃಷ್ಟಿಗೆ ಒಳಗಾಗಿಲ್ಲ ಅಂತ ಹೇಳಿದ್ರೆ ಶನಿ ಡಿಟ್ಯಾಚ್ಡ್ ಆಗಿ ಕೆಲಸ ಮಾಡ್ತಾನೆ. ಯಾವಾಗ ಶನಿ ಜಾತಕದಲ್ಲಿ ಡಿಟ್ಯಾಚ್ಡ್ ಆಗಿ ಕೆಲಸ ಮಾಡ್ತಾನೋ ಆ ವ್ಯಕ್ತಿ ಅತಿ ದೊಡ್ಡ ಕರ್ಮಯೋಗಿ ಆಗ್ತಾನೆ. ಇದನ್ನ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಬೆನಿಫಿಟ್ ಗಳ ಆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಒಂದು ಗೋಲ್ಡನ್ ಚೈನ್ ಅಂತ ಹೇಳ್ಬೋದು, ತಾನೇ ಇಷ್ಟಪಟ್ಟು ಚೈನ್ ಹಾಕೊಂಡು ಕೆಲಸ ಮಾಡ್ತಾನೆ. ಮ್ಯಾಲಿಫಿಕ್ ಆಸ್ಪೆಕ್ಟ್ ಅಂತ ಹೇಳಿದ್ರೆ ಕಬ್ಬಣದ ಚೈನು, ಐರನ್ ಚೈನು, ಇಷ್ಟ ಇಲ್ಲ ಅಂದ್ರೂ ಚೈನ್ ಹಾಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಮಿತ್ರರೇ, ಇದಿಷ್ಟನ್ನು ಬೇರೆ ಬೇರೆ ಗ್ರಹಗಳು ಶನಿಯ ಮೇಲೆ ದೃಷ್ಟಿ ಬಿತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಅನ್ನ ಕೊಡ್ತಾನೆ, ಅಂದ್ರೆ ಯಾವ ರೀತಿ ಒಬ್ಬ ವ್ಯಕ್ತಿ ಕೆಲಸವನ್ನ ಮಾಡ್ತಾನೆ ಅನ್ನುವಂಥದ್ದನ್ನ ತೋರಿಸುವಂತದ್ದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.